ನಮಸ್ಕಾರ ಸ್ನೇಹಿತರೆ, ಸೂಪರ್ ಹಿಟ್ ಸಿನಿಮಾಗಳ ಹಿಂದೆ ಅಷ್ಟೇ ಸ್ವಾರಸ್ಯಕರ ಸಂಗತಿಗಳು ಇರುತ್ತವೆ. ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ನಾಗರಹಾವು ಚಿತ್ರದ ವಿಚಾರದಲ್ಲೂ ಹಲವು ಅಚ್ಚರಿಯ ಸಂಗತಿಗಳಿವೆ. ಶೋಲೆ ಚಿತ್ರದಲ್ಲಿ ಬಿಗ್ ಬಿ ಆಂಗ್ರಿ ಯಂಗ್ man ಆಗಿ ಅಬ್ಬರಿಸೋಕೂ ಮೊದಲೇ ರಾಮಾಚಾರಿ ಎನ್ನುವ ಬೆಂಕಿ ಚೆಂಡು ಬೆಳ್ಳಿ ಪರದೆಗೆ ತೂರಿ ಬಂದಿತ್ತು. ಪುಟ್ಟಣ್ಣ ಕಣಗಾಲ್ ಅವರು ಈ ಚಿತ್ರದಲ್ಲಿ ನಾಗರ ಹಾವಿನಂತೆ ರೋಷ, ಆವೇಶ ಇರುವ ರಾಮಾಚಾರಿ ಪಾತ್ರವನ್ನು ರೂಪಿಸಿ ಗೆದ್ದಿದ್ದರು. ಚಿತ್ರಕ್ಕೆ ಸಂಬಂಧಪಟ್ಟವರೇ ಇದು ನಾಗರಹಾವು ಅಲ್ಲ, ಕೆರೆ ಹಾವು ಎಂದು ಬೂಟಾಟಿಕೆ ಮಾಡಿದ್ದರು. vishnu dadaಗೆ ಲೈಫ್ ಕೊಟ್ಟ ನಾಗರಹಾವು ಸಿನಿಮಾ ಬಗ್ಗೆ ಇನ್ನೂ ಹತ್ತು ಹಲವು ಅಚ್ಚರಿಯ ಸಂಗತಿಗಳನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಅದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡುವುದನ್ನು ಮರಿಬೇಡಿ. ನೀವು vishnu dada ಅವರ ಅಭಿಮಾನಿಯಾಗಿದ್ದರೆ ಮುದ್ದಾದ ಕಮೆಂಟ್ ಮೂಲಕ ನಮ್ಮನ್ನು ಬೆಂಬಲಿಸಿ. ಬೇಡರ ಕಣ್ಣಪ್ಪ ಚಿತ್ರದಲ್ಲಿ ಅಣ್ಣವರನ್ನ ಬಿಟ್ಟರೆ ಹೊಸ ನಟನೊಬ್ಬನ ಚಿತ್ರಕ್ಕೆ ಆ ಮಟ್ಟಿಗಿನ ಪ್ರತಿಕ್ರಿಯೆ ಸಿಕ್ಕಿದ್ದು ನಾಗರಹಾವು ಚಿತ್ರದಲ್ಲಿ ವಿಷ್ಣುವರ್ಧನ್ ಅವರಿಗೆ ಮಾತ್ರ. ಸಿನಿಮಾ 3 ಚಿತ್ರಮಂದಿರಗಳಲ್ಲಿ ಶತದಿನೋತ್ಸವವನ್ನು ಆಚರಿಸಿ ದಾಖಲೆ ಬರೆದಿತ್ತು. ತರಾ ಸುಬ್ಬರಾಯ್ ಅವರು ಬರೆದ ಸರ್ಪಮತ್ಸರ, ಒಂದು ಗಂಡು ಎರಡು ಹೆಣ್ಣು ಮತ್ತು ನಾಗರಹಾವು ಎನ್ನುವ 3 ಕಾದಂಬರಿಗಳನ್ನು ಸೇರಿಸಿ ಪುಟ್ಟಣ್ಣ ನಾಗರಹಾವು ಚಿತ್ರಕ್ಕೆ ಕತೆ ಹೆಣೆದಿದ್ದರು. ಆದರೆ ಸಿನಿಮಾ ರಿಲೀಸ್ ಆದ ಮರುದಿನವೇ ಅದೇ ಸುಬ್ಬರಾಯರು ಇದು ನಾಗರಹಾವು ಅಲ್ಲ, ಕೆರೆ ಹಾವು ಎಂದು ಬಾಂಬ್ ಸಿಡಿಸಿದ್ದರು. ಇದನ್ನ ಕೇಳಿ ಚಿತ್ರತಂಡಕ್ಕೆ ಆಘಾತ ಕಾದಿತ್ತು. ಸಿನಿಮಾ ಭವಿಷ್ಯ ಏನಾಗುತ್ತೋ ಎಂದು ಭಯಪಟ್ಟಿದ್ದರು. ನಾಗರಹಾವು ಕಾಲೇಜಿನ ತ್ರಿಕೋನ ಪ್ರೇಮಕತೆ. ಅದಕ್ಕೆ ಒಂದಷ್ಟು ಭಾವನಾತ್ಮಕ ವಿಷಯಗಳನ್ನು ಸೇರಿಸಿ ಮೇಷ್ಟ್ರು ಮತ್ತು ಶಿಷ್ಯನ ಬಾಂಧವ್ಯವನ್ನು ಜೊತೆಯಾಗಿಸಿ ಪುಟ್ಟಣ್ಣ ಸಿನಿಮಾ ಕಟ್ಟಿಕೊಟ್ಟಿದ್ದರು. ತಾನು ಪ್ರೀತಿಸಿದ ಹುಡುಗಿಯನ್ನ ಪಡೆಯೋಕೆ ಕೋಪಿಷ್ಟ ರಾಮಾಚಾರಿ ಏನೆಲ್ಲ ಮಾಡ್ತಾನೆ ಎನ್ನುವುದನ್ನು ಸೊಗಸಾಗಿ ತೆರೆಗೆ ತರಲಾಗಿತ್ತು. ಚಿ ಉದಯಶಂಕರ್ ಸಂಭಾಷಣೆ ಅದಕ್ಕೆ ಮತ್ತಷ್ಟು ಬಲ ತುಂಬಿತ್ತು. 1972ರಲ್ಲಿ ನಾಗರಹಾವು ಸಿನಿಮಾ ತೆರೆ ಕಂಡಿತ್ತು. ತಾರಾ ಸುಬ್ಬರಾಯ್ ಅವರು ಇದು ನಾಗರಹಾವು ಅಲ್ಲ, ಕೆರೆ ಹಾವು ಎಂದು ಬಿಟ್ಟಿದ್ದರು. ಆದರೆ ಸಿನಿಮಾ ಯಶಸ್ಸು ಸ್ವತಃ ಸುಬ್ಬರಾಯ್ ಅವರಿಗೆ ಅಚ್ಚರಿ ತಂದಿತ್ತು. ಅತ್ಯುತ್ತಮ ನಟ, ನಟಿ, ಚಿತ್ರಕಥೆ ಸೇರಿದಂತೆ 8 ವಿಭಾಗಗಳಲ್ಲಿ ಆ ವರ್ಷ ನಾಗರಹಾವು ಚಿತ್ರಕ್ಕೆ ರಾಜ್ಯ ಪ್ರಶಸ್ತಿ ಸಿಕ್ಕಿತು. 2 ಫಿಲ್ಮ್ ಫೇರ್ ಪ್ರಶಸ್ತಿ ಕೂಡ ಅರಸಿ ಬಂದಿತ್ತು. ಸಾಕ್ಷಾತ್ಕಾರ ಸಿನಿಮಾ ನಂತರ ಒಂದು ತಮಿಳು, ತೆಲುಗು ಸಿನಿಮಾ ಮಾಡಿ ಬಂದ ಪುಟ್ಟಣ್ಣ ನಾಗರಹಾವು ಚಿತ್ರಕ್ಕೆ ಕೈ ಹಾಕಿದ್ದರು. ಒಬ್ಬ ಹೊಸ ನಟನನ್ನು ಚಿತ್ರರಂಗಕ್ಕೆ ಪರಿಚಯಿಸುವ ಸಾಹಸ ಮಾಡಿದ್ದರು. ಅದರಲ್ಲಿ ಅವರು ಯಶಸ್ವಿಯಾಗಿದ್ದು ಈಗ ಇತಿಹಾಸ. ಇದಾಗಿತ್ತು ಸ್ನೇಹಿತರೆ ಈ ವಿಡಿಯೋದ ಟಾಪಿಕ್. ಧನ್ಯವಾದಗಳು.